ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹೇಳಿ ಅಣ್ಣ.
ಸರ್, ಇದೊಂದು ಗಾಡಿಗೆ ಆಲ್ಟೋ ಗಾಡಿ ಕಳ್ಸ್ಕೊಟ್ಟಿರಲ್ಲ?
ಹೌದು ಸರ್, ನಮ್ಮದೇ ಅದು.
Maruti Suzuki.
ಹಾಂ ಅಣ್ಣ.
ಮಾಡಲ್ ಎಷ್ಟು ಸರ್ ಇದು?
2019 ಅಣ್ಣ ಅದು.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಓನರಾ?
ಹಾಂ.
Second owner.
Documents ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ರನ್ನಿಂಗ್ ಇದೆ ಅಣ್ಣ.
ಲೋನ್ ಏನಾರು ಐತೆ ಸರ್ ಗಾಡಿ ಮೇಲೆ?
ಲೋನ್ ಇಲ್ಲ ಅಣ್ಣ, ಎಲ್ಲ ಕ್ಲಿಯರ್ ಆಗಿದೆ.
ಕ್ಲಿಯರ್ ಆಗಿದೆಯಾ?
ಹಾಂ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗು 65,000, 63,000 ಓಡಿದೆ ಅಣ್ಣ.
ಹಾಂ, ಪೆಟ್ರೋಲ್ ತಾನೇ? ಪೆಟ್ರೋಲೇ ಬರೋದು?
ಪೆಟ್ರೋಲ್ ಅಣ್ಣ ಗಾಡಿ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಸೂಪರ್ ಅಣ್ಣ, ಯಾವುದೇನು ತೊಂದರೆ ಇಲ್ಲ.
ಇದು ಫೀಚರ್ಸು AC?
AC ಬರ್ತಲ್ಲ ಅಣ್ಣ, ಮುಂದೆ ಎರಡು ಮುಂದೆ ಈ ಗ್ಲಾಸ್ ಎರ್ಸದ್ ಬರ್ತಲ್ಲ.
Front power window, AC?
ಹಾಂ, AC ಇದೆ ಅಣ್ಣ.
ಸಿಸ್ಟಮ್ ಆಯ್ತಾ?
ಹಾಂ, ಸಿಸ್ಟಮ್ ಇದೆ ಅಣ್ಣ.
ಹ್ಞೂ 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 ಟೈರ್ ಪರ್ಸೆಂಟ್ ಗಾಡಿದು?
90% ಅಣ್ಣ.
90% ಇದಾವಾ?
ಹಾಂ.
ಈಗ ಡೆಂಟು ಕ್ರಾಚಸ್ ಆ ಥರ ಏನಿಲ್ಲಲ್ಲ?
ಏನಿಲ್ಲ ಅಣ್ಣ.
ಆ ಥರ ಏನಿಲ್ಲ. ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿದು?
ಇದು ಬೆಳಗಾಂ ಡಿಸ್ಟಿಕ್ ಅಣ್ಣ.
ಬೆಳಗಾಂ?
ಹ್ಞೂ.
ಅಲ್ಲೇ ಲೋಕಲ್ ಏನಾ?
ಲೋಕಲ್, ಹಳ್ಳಿ.
ಹಳ್ಳಿಯಲ್ಲಿ ಅಂತ.
ಹ್ಞೂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಅಣ್ಣ, 3.25ಕ್ಕೆ.
3.25?
ಹಾಂ.
ಮಾಡಲ್ ಎಷ್ಟು? 2000?
2017 ಅಣ್ಣ ಇದು.
17 ಮಾಡಲು.
ಹ್ಞೂ.
3.25 ಹೇಳ್ತಿದ್ದೀರಾ?
3.25. ಗಾಡಿ ಮಾತ್ರ ಯಾವ್ದು ಏನು ತೊಂದರೆ ಇಲ್ಲ, ಗಾಡಿ ಸೂಪರ್ ಇದೆ.
ಹ್ಞೂ ಹ್ಞೂ ಫೈನಲ್ ಎಷ್ಟು ಕೊಡ್ತೀರಿ ಇದು?
ಫೈನಲ್ ಅಣ್ಣ, ಒಂದು 3.10.
3.10?
ಹ್ಞೂ.
ಓಕೆ ಓಕೆ ಸರ್, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಸರಿ ಅಣ್ಣ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ.
Okay okay.